Hi guys, welcome back to Ashwini YouTube channel. ಇವತ್ತಿನ ಸಂಡೇ ಸ್ಪೆಷಲ್ ಏನಪ್ಪಾ ಅಂದ್ರೆ ನೀರ್ ದೋಸೆ ವಿತ್
ಇದಕ್ಕೆ ಬೇಳೆ ಚಿಕನ್ ಚಾಪ್ಸ್.
ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಇದನ್ನ ಕುಕ್ ಮಾಡ್ತಿರೋರು ನಮ್ಮಕ್ಕ ಅಶ್ವಿನಿ ತಿಮ್ಮೇಗೌಡ. ಈಗ ನಾವು ಫಸ್ಟ್ ನೀರ್ ದೋಸೆ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ.
ಫಸ್ಟು ಇದು ಅಕ್ಕಿ ತಗೊಳ್ಬೇಕು, ಸೋನಾ ಮಸೂರಿ ಅಕ್ಕಿ. ಇದನ್ನ 5 to 6 hour ನೆನೆಸ್ಬೇಕು. ಮತ್ತೆ ಫ್ರೆಶ್ ಆಗಿ ತೆಂಗಿನಕಾಯಿ ತಗೊಬೇಕು. ಸ್ವಲ್ಪ ಕಾಲು ಬಟ್ಲು ತಗೊಂಡ್ರೆ ಸಾಕು. ಇದನ್ನ ಚೆನ್ನಾಗಿ ನುಣ್ಣಗೆ ರುಬ್ಬಿ ಬರೋಣ ಬನ್ನಿ. ಅಕ್ಕಿ ಹಾಕೊಳ್ತಾ ಇದ್ದೀನಿ. ಈಗ ಫ್ರೆಶ್ ಅಕ್ಕಿ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ, ಫ್ರೆಶ್ ಆಗಿರೋದು. ಈಗ ಒಂದು ಕಾಲು ಲೋಟ ನೀರು ಹಾಕೊಂಡು ರುಬ್ಕೊಳ್ಳೋಣ. ಆಮೇಲೆ ನೀರು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈಗ ರುಬ್ಕೊಂಡು ಬರೋಣ ಬನ್ನಿ. ನೀರು ದೋಸೆಗೆ ರುಬ್ಬಿದಾಗಿದೆ. ಇಷ್ಟು ತೆಳುವಾಗಿ ರುಬ್ಬೇಕು, ಎಲ್ಲೂ ಏನು ಸಿಗ್ಬಾರ್ದು. ಮತ್ತೆ ನೀರನ್ನ ಹಾಕೊಂಡು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳೋಣ. ತೆಳುಗಿದ್ದಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತಾ ನೋಡ್ತೀನಿ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ಹಿಂಗ್ ಮಾಡಿ ನೋಡಿ. ನಿಲ್ತಾ ಇಲ್ವಲ್ಲ, ಇಷ್ಟು ಇದ್ರೆ ಹಾಗಾದ್ರೆ ಇದಕ್ಕೆ ಉಪ್ಪು ಹಾಕೋಣ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ.
ಈಗ ನಾವೇನಾದ್ರು ತೀರಾ ತೆಳ್ಳಗ್ ಮಾಡ್ಬಿಟ್ವಿ, ಆಗೇನ್ ಮಾಡ್ಬೇಕು?
ಇಲ್ಲ, ದೋಸೆ ತೆಳ್ಳಗಾದಷ್ಟು ಚೆನ್ನಾಗೇ ಬರುತ್ತೆ.
ಈಗ ನಮ್ ತರ ಎಲ್ಬೋಡು ಇರ್ತಾರೆ ಅಕ್ಕ.
ನೋಡಿ, ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ ಉಪ್ಪು. ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಡೋಣ. ಏನಿಲ್ಲ, ಒಂದು 10 ನಿಮಿಷ. ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ಕೊಂಡು ಆಮೇಲೆ ನೀರು ದೋಸೆ ಹಾಕೋಣ. ಬಿಸಿ ಬಿಸಿ ಆಗಿ ತಿಂದ್ರೆ ಚೆನ್ನಾಗಿರುತ್ತೆ. ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಎಣ್ಣೆಲಿ ಸ್ವಲ್ಪ ಹುರ್ಕೊಳ್ಳೋಣ. ಕಡಾಯಿ ಬಿಸಿ ಆಗಿದೆ. ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕೊಳ್ಳೋಣ. ಕುಕ್ಕಿಂಗ್ ಆಯಿಲು ನಿಮ್ದು ಯಾವ್ದು ಬೇಕೋ ಅದು ಹಾಕೊಳ್ಳಿ. ಒಂದು 4-5 ಚಕ್ಕೆ, ಮತ್ತೆ 5-6 ಲವಂಗ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 10 ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು 10 ಗೋಡಂಬಿ, ಮತ್ತೆ ಒಂದು 10 ಎಸಳು ಬೆಳ್ಳುಳ್ಳಿ, ಮತ್ತೆ ಒಂದು ಇಂಚು ಶುಂಠಿ, ಮತ್ತೆ ಟೊಮೆಟೊ. ಇಷ್ಟನ್ನೆಲ್ಲನೂ ಚೆನ್ನಾಗಿ ಬಾಡ್ಸ್ಕೊಳ್ಳೋಣ ಎಣ್ಣೆಲಿ. ಎಣ್ಣೆಲಿ ಫ್ರೈ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಚಾಪ್ಸ್ ಆಗಿರೋದ್ರಿಂದ ಎಣ್ಣೆಲಿ ಹಿಂಗೆ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕಿರೋದ್ರಿಂದ ಥಿಕ್ನೆಸ್ ಬರುತ್ತೆ. ಇದಕ್ಕೆ ಕಾಯಿ ಮತ್ತೆ ಅಂಥದ್ದೇನು ಬೇಕಾಗಿಲ್ಲ, ಗೋಡಂಬಿನ ಥಿಕ್ನೆಸ್ ಕೊಡುತ್ತೆ.
ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಬೇಕು. ಎಣ್ಣೆಲೆ ಸಾಫ್ಟ್ ಆದ್ರೆ ಚೆನ್ನಾಗಿರುತ್ತೆ.
ಟೊಮೆಟೊ ಫುಲ್ ಸಾಫ್ಟ್ ಆಗ್ಬೇಕು. ಎಣ್ಣೆಲೆ ಸಾಫ್ಟ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಸೊ ಸ್ಟವ್ ನ ಆಫ್ ಮಾಡ್ಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದೇ ಸ್ವಲ್ಪ ತಣ್ಣಗಾಗ್ಬೇಕು.
ಈ ಚಿಕನ್ನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕೋಣ, ಒಂದು 5-6 ಟೇಬಲ್ ಸ್ಪೂನ್ ಹಾಕೊಳ್ಳೋಣ. ಕಾಯಕ್ಕೆ ಬಿಟ್ಬಿಡೋಣ ಎಣ್ಣೆ ಕಾಯಲಿ. ಎಣ್ಣೆ ಕಾದಾದ್ಮೇಲೆ ಈರುಳ್ಳಿ ಹಾಕೊಳ್ಳೋಣ. ಒಂದು ಮೀಡಿಯಂ ಸೈಜ್ ಈರುಳ್ಳಿ ಆದ್ರೆ ಸಾಕು. ಸ್ವಲ್ಪ ಬ್ರೌನ್ ಆಗಲಿ ಈರುಳ್ಳಿ. ಈರುಳ್ಳಿ ಬ್ರೌನ್ ಆಗಿದೆ. ಚಿಕನ್ ಆಡ್ ಮಾಡೋಣ. 3/4 ಕೆಜಿ ಇದೆ ಚಿಕನು. ಮಿಕ್ಸ್ ಕೊಡೋಣ ಒಂದು. ಈಗಲೇ ಇದಕ್ಕೆ ಉಪ್ಪು ಮತ್ತೆ ಅರಿಶಿನ ಹಾಕೊಳ್ಳೋಣ. ಒಂದು 1/4 ಟೀ ಸ್ಪೂನ್ ಅರಿಶಿನ ಹಾಕೊಳ್ಳೋಣ. ನೆಕ್ಸ್ಟು 1 ಟೇಬಲ್ ಸ್ಪೂನು ಉಪ್ಪು ಹಾಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಉಪ್ಪು ಅರಿಶಿನ ಎಲ್ಲ ಚಿಕನ್ಗೆ ಬೆರೆಯೋ ತರ ಮಿಶ್ರಣ ಮಾಡಿ ಚೆನ್ನಾಗಿ ಕುಕ್ ಮಾಡೋಣ. ಚಿಕನ್ ನೀರ್ ಬಿಟ್ಟಿದೆ. ಈ ಟೈಮಲ್ಲಿ ಇದ್ಕದ ಬೇಳೆ ಹಾಕೊಳ್ಳೋಣ. ಇದು ಇದ್ಕದ ಬೇಳೆದೆ ಚಿಕನ್ ಚಾಪ್ಸ್ ಆಗಿರೋದ್ರಿಂದ ಇದ್ಕದ ಬೇಳೆ ಹಾಕೊಳ್ಳೋಣ. ಹೀಗೆ ಹಾಕೊಂಡ್ರೆ ಬೆಂದ್ಕೊಳ್ಳುತ್ತೆ ನೋಡಿ. ಇದು ಸ್ಮಾಲ್ ಕಪ್ಪಲ್ಲಿ ಇದ್ಕದ ಬೇಳೆ ತಗೊಂಡಿದ್ದೀನಿ. ಮತ್ತೆ ಹಾಗೆ ಸ್ವಲ್ಪ ಕರಿಬೇವು ಹಾಕೋಣ. ಹಾಕ್ಬಿಟ್ಟು ಇನ್ನೊಂದ್ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ರೆ ಆಮೇಲೆ ಮಸಾಲೆ ಹಾಕೊಳ್ಳೋಣ. ರುಬ್ಬಿರ್ತೀವಲ್ಲ ಅದ್ ಮಸಾಲೆ ಹಾಕೊಳ್ಳೋಣ. ಸ್ವಲ್ಪ ಬೇಯಲಿ. ಈಗ ಒಂದ್ ಅರ್ಧ 3/4 ಟೀ ಸ್ಪೂನ್ ಕಿಚನ್ ಕಿಂಗ್ ಮಸಾಲೆ ಹಾಕೊಳ್ಳೋಣ. ಇದನ್ನ ಹಾಕಿದ್ರೆ ಯಾವ ಗರಂ ಮಸಾಲ, ಚಿಲ್ಲಿ ಪೌಡರ್ ಅದೇನು ಹಾಕ್ಬೇಕಾಗಿಲ್ಲ. ಇದನ್ನ ಒಂದ್ ಅರ್ಧ ಟೀ ಸ್ಪೂನ್ ಹಾಕೊಳ್ಳೋಣ. ಯಾಕೆಂದ್ರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ, ಮತ್ತೆ ಸ್ವಲ್ಪ ಪೆಪ್ಪರ್ ಕೂಡ ಹಾಕ್ಬೇಕು. ಇದ್ರಲ್ಲಿ ಸ್ವಲ್ಪ ಚಿಕನ್ ಎಲ್ಲ ಬೇಯಲಿ, ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ.
ಅರ್ಧ ಭಾಗ ಚಿಕನ್ ಬೆಂದಿದೆ. ಈಗ ಅವಾಗಲೇ ಹುರ್ಕೊಂಡಿದ್ ಮಸಾಲೆಯಲ್ಲಿ ಪೇಸ್ಟ್ ಮಾಡಿದ್ದೀನಿ, ಇದನ್ನ ಹಾಕೊಳ್ಳೋಣ. ಸಲ ಮಿಕ್ಸ್ ಕೊಡೋಣ. ಎಷ್ಟು ಗಟ್ಟಿ ಬೇಕು ನೀರು ಹಾಕೊಳ್ಳಿ. ಇದಕ್ಕೊಂದ್ ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನೀರು ಹಾಕೊಳ್ಳೋಣ. ಗೋಡಂಬಿ ಹಾಕಿರೋದು ಗಟ್ಟಿ ಬಂದ್ಬಿಡುತ್ತೆ ತುಂಬಾ. ಸ್ವಲ್ಪ ನೀರ್ ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಆಕ್ಚುಲಿ ಅಕ್ಕ ಆಗ್ಲೇ ಫ್ಲೇವರ್ ಸ್ಟಾರ್ಟ್ ಆಗಿದೆ, ಗಮ್ ಅಂತ ಇದೆ. ಇಷ್ಟ ತೆಳ್ಳಗಿದ್ರೆ ಸಾಕಾ?
ಎಷ್ಟು ತೆಳ್ಳಗಿದ್ರೆ ಸಾಕು. ಇನ್ಕೆಂದ್ರೆ ಕುದಿಯಿದ್ರೆ ಗಟ್ಟಿ ಆಗುತ್ತೆ. ಗೋಡಂಬಿ ಹಾಕಿದೀವಲ್ಲ, ಮತ್ತೆ ಎತ್ಕದ ಬೇಳೆ ಹಾಕಿದೀವಲ್ಲ, ಇದು ಸ್ವಲ್ಪ ಕುದಿಬೇಕು. ಆಮೇಲೆ ಲಾಸ್ಟ್ ಅಲ್ಲಿ ಪೆಪ್ಪರ್ ಹಾಕ್ಬೇಕು. ಇದು ಸ್ವಲ್ಪ ಕುದಿ ಬರ್ಲಿ. ಈಗ ಒಂದ್ 1/4 ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ. ಈ ಟೈಮಲ್ಲಿ ಉಪ್ಪು ಖಾರ ನೋಡ್ಕೊಳ್ಳಿ. ಸ್ವಲ್ಪ ಖಾರ ಖಾರವಾಗಿದ್ರೆ ಚಾಪ್ಸು ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಈಗ ಇದು ಒಂದ್ ನಿಮಿಷ ಕುದಿಲಿ.
ಆಕ್ಚುಲಿ ಅಕ್ಕ ಫುಲ್ಲು ಘಮ ಘಮ ಅಂತ ಇದೆ,
ಫ್ಲೇವರ್ಫುಲ್ ಆಗಿ ಬಂದಿದೆ ಕೂಡ ನೋಡಿ, ಎಷ್ಟು ತೆಳ್ಳಗಿದೆ. ಬಟ್ ಇದು ಆದ್ಮೇಲೆ ಗಟ್ಟಿ ಆಗುತ್ತೆ. ಏನಕ್ಕೆ ಗೋಡಂಬಿ ಹಾಕಿದೀವಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ. ಆರದ್ಮೇಲೆ ನಾವು ನೀರ್ ದೋಸೆ ಹಾಕೋಷ್ಟರಲ್ಲಿ ಇದು ಸರಿ ಹೋಗುತ್ತೆ. ಈಗ ಟೇಸ್ಟ್ ಕೊಡೋಣ ನಮ್ ತಂಗಿಗೆ. ತೊಳಮ್ಮ.
ಪ್ರಸಾದ ಹಿಡ್ದಂಗ್ ಹಿಡಿತಾ ಇದ್ದೀನಿ. ಸೂಪರ್ ಆಗಿ ಬಂದಿದೆ. ಹಿಂಗೆ ಎಲ್ಲ ತಿನ್ಕೊಂಡ್ಬಿಡೋಣ ಅನಿಸ್ತೈತೆ.
ಇಲ್ಲ, ನೀರ್ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ನೀರ್
ಆಕ್ಚುಲಿ ಲಿಟ್ರಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ನೀರ್ ದೋಸೆ ರೆಡಿ ಮಾಡ್ಕೊಂಡು ನಿಮಗೆ ತೋರಿಸ್ತೀವಿ. ಪ್ಯಾನ್ ಇಡೋಣ ನೀರ್ ದೋಸೆ ಮಾಡೋದಕ್ಕೆ. ಮುಚ್ಚಳ ಬಿಟ್ಟು ಸ್ವಲ್ಪ ಹೀಟ್ ಆಗ್ಲಿ, ಅವಾಗ ನೀರ್ ದೋಸೆ ಚೆನ್ನಾಗಿ ಬಂದಿರುತ್ತೆ. ನೀರ್ ದೋಸೆಗೆ ಪ್ಯಾನ್ ಇಟ್ಟಿದ್ದೀನಿ. ಸ್ವಲ್ಪ ಹಿಂಗ್ ಮುಚ್ಚಿ ಹೀಟ್ ಜಾಸ್ತಿ ಆಗ್ಲಿ. ನೀರ್ ದೋಸೆಗೆ ಯಾವತ್ತೂ ಹೀಟ್ ಜಾಸ್ತಿ ಇರ್ಬೇಕು, ಪ್ಯಾನ್ ಚೆನ್ನಾಗಿ ಕಾಯ್ದಿರ್ಬೇಕು. ಒಂದೆರಡು ನಿಮಿಷ ಕಾಯ್ಲಿ, ಆಮೇಲೆ ನೀರ್ ದೋಸೆ ಹಾಕೊಳ್ಳೋಣ.
ಆಕ್ಚುಲಿ ನೀವು ಒಳಗೆ ಇದು ಹಾಕಿದ್ದೀರಲ್ಲ, ಏನಿದು?
ಏನಿಲ್ಲ, ಇದು ಆಯಿಲ್ ಸ್ವಲ್ಪ ಗ್ರೀಸ್ ಮಾಡಿದೀನಿ. ಸ್ಟಾರ್ಟಿಂಗ್ ಅಲ್ಲಿ ಒಂದೊಂದ್ಸಲ ಬರೋದಿಲ್ಲ, ಹಾಗಾಗಿ ಒಂದೆರಡು ನಿಮಿಷ ಹಿಂಗ್ ಮಾಡಿ ಬಿಟ್ರೆ ಚೆನ್ನಾಗಿ ಇದ್ ಮಾಡ್ಕೊಳ್ಳುತ್ತೆ. ಫಸ್ಟ್ ದೋಸೆಗಿಂತ ಎರಡನೇ ದೋಸೆ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ಪ್ಯಾನು ಚೆನ್ನಾಗಿ ಕಾಯ್ದಿದೆ. ನೀರ್ ದೋಸೆ ಹಾಕೊಳ್ಳೋಣ. ಒಂದ್ ಸೌಟ್ ಹಾಕೊಳ್ಳೋಣ ನೀರ್ ದೋಸೆನೆ. ನೋಡಿ, ಹಿಂಗ್ ಮಾಡ್ಬಿಟ್ಟು ಅಂದ್ರೆ ಎಲ್ಲಾ ಕಡೆ ಆಗುತ್ತೆ.
ಇದನ್ನ ಮುಚ್ಚಿಟ್ಟು ಬೇಯಿಸೋಣ. ಹಂಗಾದ್ರೆ ಚೆನ್ನಾಗಿ ಬರುತ್ತೆ ನೀರ್ ದೋಸೆ. ಕ್ಯಾಪ್ ತೆಗಿತೀನಿ, ನೀರ್ ದೋಸೆ ರೆಡಿ ಆಗಿರುತ್ತೆ. ನೋಡಿ, ಸೈಡಲ್ಲೆಲ್ಲ ಬಿಟ್ಕೊಂಡು ಬಂದಿದೆ. ನೋಡಿ, ಎಷ್ಟು ತೆಳ್ಳಗೆ ಬಂದಿದೆ ನೋಡಿ. ಈಗ ಹಾಕ್ಬಿಟ್ಟು ಹಿಟ್ಟು ತೆಗೆದ್ರೆ ನೀರ್ ದೋಸೆ ರೆಡಿ. ಚೆನ್ನಾಗಿ ಕಾವು ಪ್ಯಾನ್ ಚೆನ್ನಾಗಿ ಕಾಯ್ದಿದೆ. ಇನ್ನೊಂದು ದೋಸೆ ಹಾಕೊಳ್ಳೋಣ. ತಕ್ಷಣಕ್ಕೆ ಈಗ ಮಾಡಿದ್ರೆ ತೆಳ್ಳಗೆ ಬರುತ್ತೆ. ಮುಚ್ಚಿಟ್ಟು ಬೇಯಿಸೋಣ. ಎರಡನೇ ದೋಸೆನೂ ಕೂಡ ರೆಡಿ ಆಗಿತ್ತು. ನೋಡಿ, ಎಷ್ಟು ನೀಟಾಗಿ ಎದ್ದು ಬರ್ತಾ ಇದೆ. Serving plate.
Finally ನೀರ್ ದೋಸೆ ವಿತ್ ಹಿತ್ಕಿದ್ ಬೇಳೆ ಚಿಕನ್ ಚಾಪ್ಸ್ ರೆಡಿ ಆಗಿದೆ. ಬನ್ನಿ, ತಿನ್ನೋ ಟೇಸ್ಟ್ ಹೇಳೋಣ.